ಸ್ವಲ್ಪ ಕ್ರಿಕೆಟ್ ಅಂದ್ರೆ ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇದ್ದೆ ನಾನು. ಓನರ್ ಆದಂಥ ಪ್ರಿಯಾ ಅವರವರೇ, ನಿಮ್ಮನ್ನ ನಾವಿಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇರೋದಕ್ಕೆ thank you. ಭಾಳ ಸೈಲೆಂಟಾಗಿ ಸೈಡಿಗೆ ಹೋಗಿ ನಮಗೆ ಸಿಕ್ಸ್ ಹಾಕಿದ್ರಿ ಮಾತಾಡೋಕ್ಕೆ. ನೀವು ಇಲ್ಲಿ ಆ್ಯಂಕರ್, ನೀವು ಹೇಳ್ತಾ ಇದ್ರಿ, ಈಗ ಹಂಡ್ರೆಡ್ ಮೀಟರ್ಸ್ ಓಡಿಸಿದ್ರೆ ನಿಮಗೆ ಭಾಳ ಖುಷಿ ಆಗ್ತೀರಂತ ಅಲ್ವಾ? ಅಲ್ಲ, ಮಾಡಿ ಅಂತ ಹೇಳಕ್ಕಲ್ಲ, ನಾನು ಅದೇ ಲೈನಲ್ಲಿ ಇದ್ದೀನಿ ಅಂತ ಹೇಳಕ್ಕೆ. ಓನರ್ ಆಗಿರ್ಬೋದು, ಕಾರ್ ಒಳಗಡೆ ಕೂತ್ಕೊಳ್ಳೋ ಅವಕಾಶ ಇಲ್ಲ, because ಅದಕ್ಕೆಲ್ಲ ಒಂದು ಸಪ್ರೇಟ್ ಲೈಸೆನ್ಸ್ ಇದೆ, ಸಪ್ರೇಟ್ ಒಂದು programming, training, years and years of dedication. Because ಇಲ್ಲಿ ರೇಸಿಂಗ್ ಅಂತ ಬರ್ತಿದ್ದ ಹಾಗೇನೆ ಇಲ್ಲಿ ಬಂದಿರುವಂಥ ನನ್ನ ಕೆಲವು ಮಿತ್ರರಿಗೆ, ಗೊತ್ತಿಲ್ಲದೆ ಇರೋರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, it is not that ನಮ್ಮಲ್ಲಿರುವಂಥ ಒಳ್ಳೆ ಡ್ರೈವರ್ಸ್ ಈ ಕಾರ್ನ ಓಡಿಸ್ಬೋದು, ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ಅನ್ನೋದು. It's whole process. ಅದಕ್ಕೆ ಅಂತ ಚಾಂಪಿಯನ್ಶಿಪ್ ಗೆದ್ದಿರಬೇಕು. I P L ಅಲ್ಲಿ ಹೇಗೆ ನಡೆಯುತ್ತೋ ಅದೇ ಥರ ಇಲ್ಲಿ ಡ್ರೈವರ್ಸ್ ಆಕ್ಷನಿಂಗ್ ನಡೆಯುತ್ತೆ. All that is going to happen, and I think this is a process which is new for to me and my family also, and I think we'll enjoy this. Sports ಅನ್ನೋದು, I think I have always been very happily associated with. ಅದು ಕ್ರಿಕೆಟ್ ಆಗಿರಲಿ, ಇನ್ನೊಂದು ರೀತಿಯಲ್ಲಿ ನಮ್ಮ ಚಿತ್ರರಂಗದಲ್ಲಿ ನಡೆಯುವಂಥ ಬೇರೆ ಸ್ಪೋರ್ಟ್ಸ್ ಆಗಿರಲಿ. ಬಟ್ ಇದನ್ನ ನಾನು ಅಲ್ಲಿಗೆ ಏನಕ್ಕೆ ಹೋಲಿಕೆ ಮಾಡಕ್ ಹೋಗಲ್ಲ. I think where I would like to keep this aside and apart is because of the vastness. ಇದಕ್ಕಿರುವಂಥ ಒಂದು ಡೈಮೆನ್ಷನ್ಸೇ ಬೇರೆ ಇದೆ. ನಾವು ಆ್ಯಕ್ಚುಲಿ ಡಿಸ್ಕಷನ್ಗೆ ಕೂತ್ಕೊಂಡಾಗ ನಾನು, ಅಖಿಲೇಶ್, ನಾವು ಇದನ್ನ ತಗೊಂತೀನಿ ಅಂತ ಅನ್ಕೊಂಡಿರ್ಲಿಲ್ಲ, because ಅವರು ನನಗೆ ಅಪ್ರೋಚ್ ಮಾಡಿದ್ದು ಅಟ್ಲೀಸ್ಟ್ ಒಂದು ಫೇಸ್ ಆಫ್ the team ಆಗೋದಕ್ಕೆ. But I think I loved what he showed. I loved his vision, because this is actually an impossible. ನಮ್ಮಲ್ಲಿ ಇವಾಗ ನಾವು ಮಾತಾಡ್ಬೇಕಾದ್ರೆ, like my friend he was mentioning, F one races ಹೇಗೆ ನಡೀತಾವೆ ಎಲ್ಲ ಕಡೆ ಅಂತ. It is definitely not easy, because circuits ಅಂತ ಅಂದರೆ ಜಸ್ಟ್ ಕಾರ್ಸ್ ಅಂಡ್ ರೋಡ್ಸ್ ಅಲ್ಲ. There is so much of engineering even on the road level, forget the technicalities behind the vehicle. ಅದನ್ನೆಲ್ಲ ಕೇಳೋದಕ್ಕೆ ಬಹಳ ಖುಷಿ ಆಗ್ತಾ ಇತ್ತು ನನಗೆ. ಆ್ಯಂಡ್ ಆ ಡಿಸ್ಕಷನ್ಗೆ ಕೂತ್ಕೊಂಡಾಗ್ಲೂ I didn't really know that we gonna be a part of this in such a huge way. This is a big leap for all of us, my family especially, and my friends. So here we are, and of course ಇದ್ರ ಮೇಲೆ ಜಾಸ್ತಿ ಮಾತಾಡೋದಕ್ಕಿಂತ ಹೆಚ್ಚಾಗಿ, it's it's a great thing to be associated with you, Akhilesh, your team at I R F. And Akhilesh, I wish you all the best, and I'm very, very, very happy that we are associated. And uh, don't forget, even I'm one of the people in the line who would like to drive the car sometime. All right, so ಬಂದಿರೋರು ಎಲ್ಲರಿಗೂ thanks ಹೇಳ್ತಾ, Akhilesh, I wish you all the best.